ಚಪ್ಪಾಳೆ ಹೊಡ್ರಿ.
ಅಣ್ಣ, ಈ ಊರಾಗ ಹುಟ್ಟಿ ಬೆಳೆದಿ, ಊರಿಗೊಂದೊಂದು ಬೇರೆ ಕಡೆ ಸೆಟಪ್ ಇಟ್ಟಿ.
ಅಣ್ಣ, ಹೌದು. ಏ ಮರ್ಯಾದೆ ತೆಗ್ದೇವ ನಿನ್ನ ಅವನ ಜೀವನದಾಗ ಒಂದ್ ಮಾಡ್ಕೊಂಡ ಮೂರು ಬಂದಾಗ್ಯಾವ.
ಯಾಕೆ ಸುಳ್ಳು ಹೇಳ್ತೇನೆ? ಎಲ್ಲರಿಗೂ ಹಿಂಗೆ ಹೇಳಿ ನಾಲ್ಕು ನಾಲ್ಕು ಮಾಡಿ ಅಂತ ಕರೆಕ್ಟ್ ಅದ ಕೇಳಿದ್.
ಇಲ್ಲ ಇಲ್ಲ ಇಲ್ಲ.
ನಿನ್ನ ಅಜ್ಜಿ ಪ್ರೀತಿ ಸುದ್ದಿ ಆಗೈತಿ.
ಹೌದು.
ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ.
ತಾಳಿ ತೆಗಿಬ್ಯಾಡ ನೀ, ರೀತಿ ಬಿಡಬ್ಯಾಡ ನೀ, ತಾಳಿ ಇತ್ತು ಇಂಥ ಚಾಳಿ ಬಿಡಬೇಕ ನೀ. ನೀ ಪ್ರೀತಿ ಮಾಡಿ ಸುಮ್ಮಳತಿ, ನೀ ಪ್ರೀತಿ ಮಾಡಿ ಸುಮ್ಮಳತಿ, ನೀ ಪ್ರೀತಿ ಮಾಡಿ ಸುಳ್ಳಳತಿ, ನೀ ಪ್ರೀತಿ ಮಾಡಿ ಸುಳ್ಳಳತಿ. ಆಹಾ. ಆಗೋದಾಗೈತ ಗೆಳತಿ, ಮತ್ತಾಗ ಪ್ರೀತಿಸುತ್ತಿ, ಅವತ್ತು ಮನಸ್ಯಾಗ ಕತ್ತಿ, ಗಂಡನ ತೋಳಾಗ ಬಿದ್ದಿ. ಹಾ. ಹೌದು. ವಾ ವಾ ವಾ.
ನನಗ.
ತಾಳಿ ತೆಗಿಬ್ಯಾಡ ನೀ, ರೀತಿ ಬಿಡಬ್ಯಾಡ ನೀ, ತಾಳಿ ಇತ್ತು ಇಂಥ ಚಾಳಿ ಬಿಡಬೇಕ ನೀ. ನೀ ಪ್ರೀತಿ ಮಾಡಿ ಸುಳ್ಳಳತಿ, ನೀ ಗುಬುಗುಬು ಮಾಡಿ ಸುಳ್ಳಳತಿ, ನೀ ಪ್ರೀತಿ ಮಾಡಿ ಸುಳ್ಳಳತಿ, ನೀ ಪ್ರೀತಿ ಮಾಡಿ ಸುಳ್ಳಳತಿ. ಮದುವೆಯಾಗುವ ಮೊದಲ ಯಾಕ ನೀ ಸುದ್ದಿ ಹೇಳಲಿಲ್ಲ?
ಪ್ರೀತಿಯ ಸುದ್ದಿ
ಅಳಬ್ಯಾಡ ನೀ, ಅಳಬ್ಯಾಡನಿ.
ಈ ಜೀವ
ಹುಚ್ಚರಂಗ ಮಾಡಬ್ಯಾಡ ನೋಡ. ಅಪ್ಪ, ಅಪ್ಪ, ಬಿಸಿ. ಹೌದಾ? ಹೌದು.
ಅಲ್ಲಿಂದ ಬಿದ್ದೋಡ ಕೈ ಕಾಲ್ ಮುರಿತೈತಿ.
ಬೆಟ್ಟದ ತೆಗ್ಗಿನಾಗ ಬಿದ್ದ ಬಂದ ಹುಲಿಯವ.
ಹುಡುಗ ಆದಾನ ಬಾಳ ಜೋರ, ಹುಡುಗ ಆದಾನ ಬಾಳ ಜೋರ.
ಅದು ಅದು
ನೀ ಹಂಗ ಮಾಡಕ್ ಹೋಗಬ್ಯಾಡ.
ನೆನ ಮಾಡತಿ ಬಿಡಲಿ, ಕಂಡಾಗ ಸುಖವನ್ನು ಕೊಡಲಿ.
ಹಿರಿಯರ ಒಪ್ಪಿದ ಗಂಡ, ದಿನ ಕುಡಿದಾನ.
ಎಲ್ಲ ಮರತರ ಸುಖ ಸಾಗರ, ಎಲ್ಲ ಮರತರ ಸುಖ ಸಾಗರ.
ನಮ್ಮಿಬ್ಬರ ಮನಸ್ಸನ್ನ
ಹಿರಿಯರು ಮಾಡ್ಯಾರ ದೂರ.
ಬಾಳ ಕೆಟ್ಟದಾರ.
ತಾಳಿ ತೆಗಿಬ್ಯಾಡನಿ, ತಾಳಿ ತುಳುತ ಚಾಳಿ ಬಿಡಬೇಕ ನೀ.
ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ.
ನೀ ಗಬುಗುಬ ಮಾಡಿ ಸುಳ್ಳಳತಿ.
ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ.
ಪ್ರೀತಿ ಮಾಡಿ ಸುಳ್ಳಳತಿ.
ನೀ ಮುಚ್ಚಲ ಗುಡ್ಡಕ್ಕೆಂತ ಬರತಿ. ಮುಚ್ಚಲ್ ಗುಡ್ಡಕ್ಕೆ ಹೆಂಗ್ ಬರ್ತಿ?
ಇದು ಮೊದಲ ಯಾವ ಊರು ಗೊತ್ತೈತಿಲ್ಲ, ಚಾಲುಕ್ಯರ ನಾಡೈತಿಲ್ಲಿ. ಅದ್ರಾಗ ಹೇಳಿ ಕೇಳಿ ಹಿರೇ ಮುಚ್ಚಳ ಗುಡ್ಡ ಮಂದಿದೆ. ತಿಳ್ಕೊಂಡು ಬಾ ಇಲ್ಲಿ ಇನ್ನೊಂದು ಬರ್ಬೇಕಾರೆ ನೀ. ನಾ ಇಲ್ಲೇ ದೊಡ್ಡವಾಗೇನಿ.
ಇರ್ವಾತ.
ಓಕೆ, ತುಂಬಾ ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅವರಿಗೆ.
ಇಲ್ಲ ಸರ್, ಏನ ಅಂದ್ರ ಕೊಡ್ರಿ ಆಕಿ ಕೈಯಾಗ.
ಅಕ್ಕಿ ಏನೋ ಅನ್ನೋದು ಬರ್ಲಿ, ನೀ ಅಂತಿದ್ ಬಾ ಮನ್ಸಿಗೆ ಹತ್ತ ನನಗೆ.
ಹಾ.
ಇದೇ ಊರಾಗ ದೊಡ್ಡವಾಗಿ.
ಅಯ್ಯ, ಹಂಗಲ್ಲ ನಾ ಹೇಳಿದ್ದ.
ಓಕೆ, ತುಂಬಾ ಧನ್ಯವಾದಗಳು music Mylari ಅವರಿಗೆ.
Thank you. ಈ ಒಂದು ಕಾರ್ಯಕ್ರಮಕ್ಕೆ ಸರ್ ಅತ್ಯದ್ಭುತವಾಗಿ ಸೌಂಡ್ ನೀಡಿರುವಂತ ನಮ್ಮ ಶಿವಣ್ಣ ಜೋಗಿ ಅವರಿಗೆ ಅದ್ಭುತವಾದ ಸೌಂಡ್ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಅಣ್ಣ ಅಲ್ರಿ ಕೇಳ್ರಿ.
ಅಲ್ರಿ ಬೇ, ಒಂದ್ ತೊಲೆ ಬಂಗಾರ ಕೊಡ್ತೀವಿ ಹೋಗು.
ನಿಜವಾಗ್ಲೂ ಅದ್ಭುತ ಸೌಂಡು, ಮಾನಿಟರ್ ಅಷ್ಟೇ ಕ್ಲಿಯರು, ಔಟ್ಪುಟ್ ಅಷ್ಟೇ ಕ್ಲಿಯರು.
ಯಾರು ಚಪ್ಪಾಳೆ ಹೊಡೆದಿರಿ ಆ ಭಗವಂತ ನಿಮಗೆ ಆಯುಷ್ಯ ಆರೋಗ್ಯ ಬಂಗಾರ ಬೆಳ್ಳಿ ಕೊಟ್ಟು ಕಾಪಾಡ್ಲಿ.
ಹಾ, ಹೌದು.
ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕುಂತೀರಿ ಆ ಭಗವಂತ ನಿಮ್ಮನ್ನ
ಹಾ, ಏ ಏನು ಅಣ್ಣ
ಚಪ್ಪಾಳಿ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ ಸರ್.
ಹಂಗೆ ಹೇಳು ಅಣ್ಣ, ನೀ ಏನ್ ಬಾಯಿ ತರಿಸಿಟ್ಟಲ್ಲ. ಓಕೆ, ತುಂಬಾ ಧನ್ಯವಾದಗಳು.
Thank you.
ಬನ್ನಿ ಈಗ ವೇದಿಕೆಗೆ. ಇಲ್ಲಿವರೆಗೂ ಹಾಡುಗಳನ್ನ ಕೇಳಿದ್ರಿ, ಡ್ಯಾನ್ಸ್.
ಯಾವ ಚಪ್ಪಾಳಿ ಹೊಡ್ರಿ.
ಅಣ್ಣ, ಈ ಊರಾಗ ಹುಟ್ಟಿ ಬೆಳೆದಿ, ಊರಿಗೊಂದೊಂದು ಬೇರೆ ಕಡೆ ಸೆಟಪ್ ಇಟ್ಟಿ.
ಅನ್ನ. ಹೌದು. ಏ ಮರ್ಯಾದೆ ತೆಗ್ದೇವ ನಿನ್ನ ಅವನ ಜೀವನದಾಗ ಒಂದ್ ಮಾಡ್ಕೊಂಡ ಮೂರು ಬಂದಾಗ್ಯಾವ.
ಯಾಕೆ ಸುಳ್ಳು ಹೇಳ್ತೇನೆ? ಎಲ್ಲರಿಗೂ ಹಿಂಗೆ ಹೇಳಿ ನಾಲ್ಕು ನಾಲ್ಕು ಮಾಡಿ ಅಂತ ಕರೆಕ್ಟ್ ಅದ ಕೇಳಿದ್.
ಸರ ಬಿಡ್ರಿ, ಮಲ್ಲ ವಿಡಿಯೋ ಮಾಡತ್ತಾರ ಅವ್ರು.
ಮಾಡ್ಲಿ ಬಿಡ್ರಿ, ವೈನಿ ಗೊತ್ತಾಗಲಿ. ಮೊನ್ನೆ ಭೀಮನಮಸಿ ಕಾಲ್ ಪೂಜೆ ಮಾಡಿಸ್ಕೊಂಡಿ ಅಂತ ಸುದ್ದಿ ಬಂದೈತಿ.
ಯವ್ವ, ಎರಡು ಹಂಡೆ ನೀರ್ ಸಾತಿಲ್ಲ ಅವು. ಏನು ತಿಕ್ಕಿದ್ರಿ? ಈಗ ಒಬ್ರ ಬರ್ತಾರ ನೋಡ್ರಿ ತಿಕ್ಕಕ್ ಸರ್ ಅಲ್ಲಿ.
ಈಗ ಹೆಂಗ್ ಬರ್ತಾರೆ?
ಅವತ್ತು ಹುಡುಕ್ಯಾಡಿ ಫೋನ್ ಹಚ್ಚ ರೀ, ಎಲ್ಲಿದ್ರಿ? ನಾ ಅವತ್ತು ಬೇರೆ ಕಡೆ ಇದೀನಿ ಸರ. ಯಾಕ? ಪಾದ ಪೂಜೆ ಮಾಡಕ್ ಬರ್ರಿ. ದಿನ ಮನ್ಯಾಗ ಇರ್ತೀನಲ್ಲಿ, ಒಂದಿನ ಮಾಡ್ಲಿಲ್ಲ. ಏ ಇವತ್ತು ವಿಶೇಷ ಐತಿ ಬರ್ರಿ. ಏನು ಪೂಜೆ ಮಾಡಿದ್ರಿ ಸರ? ದೊಡ್ಡ ಪರಾತದಾಗ ಎರಡೋ ಕಾಲಿ ಇಟ್ಟು ನಾನು ಮುದ್ದಾಮ ಸಗಣಿ ತುಳಿದು ಹೋಗ್ಬಿಟ್ಟಿದ್ ನಾನು.
ನಿನ್ನ ನೋಡಿ ನಾ ಮಾಡ್ಕೊಳಕ್ ಹೋಗಿದ್ ನೀನ
ನಿಮ್ಮದು ವಾಜ್ಯ ತಾಳ್ರಿ ನೋಡಿ ನಾನು.
ಮನಗಂಡ್ರ ರಂಬಸ್ ಕಳ್ಸಾರ.
Thank you, thank you so much.
Okay, ತುಂಬಾ ಧನ್ಯವಾದಗಳು. ಈಗ ಬನ್ನಿ ವೇದಿಕೆಗೆ ಬರಮಾಡಿಕೊಳ್ಳೋಣ ಆ ತಂಡದ.